ನಿನ್ನೆ ನಿಮ್ಮ ಮುಂದೆ ಪ್ರೆಸ್ ಮೀಟ್ ಮಾಡಿದ್ರು ವಿಜುಗೌಡರು, ಹಮೀದ್ ಮುಶ್ರೀಫ್ ಬಲಿ ಪಶು ಆಗ್ಯಾನ ಅಂತ ಹೇಳ. ಮತ್ತು ಅವ್ರು ನಾಲ್ಕು ಸರ್ತಿ ಸೋತಾರ, ಅವ್ರು ಬಲಿ ಪಶು ಆಗ್ಯಾರೇನ್ರಿ? ನಮ್ಮ ಹೈಕಮಾಂಡ್ ನನ್ಗೆ ಟಿಕೆಟ್ ಕೊಡಬೇಕಾದ್ರೆ ಎಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೋತಾರೆ. ನಮ್ಮ ಎಂ ಬಿ ಪಾಟೀಲ್ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ನಾ ಆರ್ ಎಸ್ ಬರ್ತೀನಂತ ನನ್ಗೆ ಕೊಟ್ಟಿದ್ರು. ಫಸ್ಟ್ ಸರ್ತಿ ಅವ್ರು ಆರ್ ಎಸ್ ಬಂದಿದ್ರು ಭಾಗವಾನ ನಲ್ವತ್ತೆಂಟು ಸಾವಿರಕ್ಕೆ, ನಾ ಎಪ್ಪತ್ತೈದು ಸಾವಿರ ತಗೊಂಡೀನಿ. ವಿಜುಗೌಡರು ನಮ್ಮ ಪಾರ್ಟಿದು ಎಷ್ಟು ಚಿಂತೆ ಮಾಡ್ಲಾಕತ್ತಾರ, ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ ನಮ್ಮ ಲೀಡರ್ ಅದಾರ, ಸೆಟ್ಟಿಂಗ್ ಮಾಡ್ತಾರಂತ. ಮತ್ತು ಅವ್ರು ಸೆಟ್ಟಿಂಗ್ ಮಾಡೇ ನಾಲ್ಕು ಸರ್ತಿ ಸೋತಾರೇನ್ರಿ? ಅವ್ರ ಪಾರ್ಟಿದು ಅವ್ರು ನೋಡಬೇಕು, ನಮ್ಮ ಪಾರ್ಟಿ ನಮ್ಮ ಪಾರ್ಟಿ ಅದ, ಹೈಕಮಾಂಡ್ ಅದ, ನಾವು ನೋಡ್ತೀವಿ, ನಾವು ಮಾಡ್ತೀವಿ. ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ರು ಅದಾರ, ಅದ ನಮ್ಮ ಜಿಲ್ಲಾ ಉಸ್ತುವಾರಿ ಅದಾರ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಅದ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಅದಾರ. ಅದಕ್ಕೆ ಪಾರ್ಟಿ ನೋಡಿ ನಮ್ಗೆ ಟಿಕೆಟ್ ಕೊಟ್ಟು ಎರಡನೇ ಸರ್ತಿ ಎಂಬತ್ತಾರು ಸಾವಿರ ತಗೊಂಡಿನಿ. ಬೋಕಸ್ ಓಟ್ ಮಾಡಿ ಬಂದಾರಂತ ಅವ್ರು ಹೇಳಕತ್ತಾರ. ನನ್ನ ಬಲ್ಲಿ ಪ್ರೂಫ್ ಅದ, ಇಪ್ಪತ್ತೆರಡು ಸಾವಿರ ಬೋಕಸ್ ಓಟ್ ಮಾಡಿದ್ದು. ಬೋಕಸ್ ಓಟ್ಲಿಂದ ಆರ್ ಎಸ್ ಬಂದಾರ ಅವರು, ನಾವು ಮಾಡಿಲ್ಲ ಅದು ಬೋಕಸ್.
ಇಲ್ಲ, ಅವರು ಅದನ್ನೇ ಹೇಳಿದ್ದಾರೆ.
ಅವ್ರು ಹೇಳ್ಯಾರಿ. ಮತ್ತು ಬಾಗವಾನ್ರ ಟಿಕೆಟ್ ಸಿಕ್ಕ್ರ ಅವ್ರು ಸೆಟ್ಟಿಂಗ್ ಮಾಡ್ಕೊಂಡಾರಂದ್ರಿ, ಸೆಟ್ಟಿಂಗ್ ಯಾರು ಮಾಡ್ಕೊಳಂಗಿಲ್ಲ. ಅವ್ರಿಗೇನು ಕಡಿಮೆ ಅದ ಎಂ ಬಿ ಪಾಟೀಲ್ ಸಾಹೇಬ್ರಿಗೆ ಸೆಟ್ಟಿಂಗ್ ಮಾಡ್ಲಾಕ? ಸೆಟ್ಟಿಂಗ್ ಮಾಡ್ಕೊಳ್ಳೋರು ಮಾಡ್ಕೊಳಕತ್ತಾರ ಬಾಗವಾನ್ ಕೂಡ. ನಾವು ಕಾಂಗ್ರೆಸ್ ಪಾರ್ಟಿಯವ್ರು ಯಾರು ನಾವು ಸೆಟ್ಟಿಂಗ್ ಮಾಡ್ಕೊಳ್ಳೋರಿಲ್ಲ.
ಅವ್ರು ಹೇಳಿದ್ದು ಏನಂದ್ರೆ, ಉಸ್ತುವಾರಿ ಸಚಿವರ ಜೋಡಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಇದು ಒಬ್ಬ ಕಾಂಗ್ರೆಸ್ಸಿನ ಆ, ಶಾ ಉಸ್ತ- ಏನು ಮಿನಿಸ್ಟರ್ ಅವರ ಸಹೋದರ ಅವರು ಒಳಗಿಂದ ರಾಜಕೀಯ ಗೊತ್ತಿಲ್ಲ ಅಂತೀರಾ ಹೇಗೆ? ಒಳಗಿಂದ ರಾಜಕೀಯ ಗೊತ್ತಿದ್ದಲ್ಲೇ ಅವರು ನಿನ್ನೆ ಅದನ್ನ ಬಹಿರಂಗಪಡಿಸಿದ್ದಾರೆ, ಒಳ ಒಪ್ಪಂದಗಳನ್ನ ಬಹಿರಂಗಪಡಿಸಿದ್ದಾರೆ.
ಇದು ಅವ್ರ ಬಹಿರಂಗ ಅವ್ರ ಬಹಿರಂಗ ನಮ್ಮ ನಮ್ಮ ಪಾರ್ಟಿದ ಹೆಂಗೆ ಬಡಿಸ್ತಾರ? ನಾ ಕ್ಯಾಂಡಿಡೇಟ್ ಅದೀನಿ, ನಾ ಹೇಳಬೇಕು ಬೋಕಸ್ ಮಾಡಿ ಗೆದ್ದು ಬಂದಾರಂತ ಅವ್ರು ಹೇಳ್ತಾರೆ. ನಾ ಹೇಳ್ತೀನಿ ಸೆಟ್ಟಿಂಗ್ ಹೆಂಗೆ ಮಾಡ್ತಾರೆ? ಅವ್ರು ನಾಲ್ಕು ಸರ್ತಿ ಸೋತಾರ, ಅವ್ರು ಸೆಟ್ಟಿಂಗ್ ಮಾಡ್ಕೊಂಡಾರೇನ? ಅವ್ರ ಪಾರ್ಟಿದು ಅವ್ರು ಮಾಡಬೇಕು, ನಮ್ಮ ಪಾರ್ಟಿದು ನಾ ಕ್ಯಾಂಡಿಡೇಟ್ ಅದೀನಿ, ಎರಡು ಸರ್ತಿ ಸೋತು ರಾತ್ರಿ ಹಗಲ್ಲ ತಿರ್ಗಾಳಿಕತ್ತೀನಿ. ಅವ್ರು ಯಾರ್ಯಾರು ಕೂಡ ಸೆಟ್ಟಿಂಗ್ ಮಾಡ್ಕೊಂಡಾರ ಅವ್ರು ಸೆಟ್ಟಿಂಗ್ ಮಾಡಿ ಬೀಳಾಕತ್ತಾರ. ನಾ ನಾ ಏನು ಎರಡು ಸರ್ತಿ ಸೋತೀನಿ, ಫಸ್ಟ್ ಸರ್ತಿ ಎಪ್ಪತ್ತೈದು ತಗೊಂಡಿನಿ, ಸೆಕೆಂಡ್ ಸರ್ತಿ ಎಂಬತ್ತಾರು ಸಾವಿರ ತಗೊಂಡಿನಿ.
ಸರ್, ಅದು ನೀವು ಮಾಡ್ಕೊಂಡಿರಿ ಅಂತ ಅವ್ರು ಹೇಳ್ತಾ ಇಲ್ಲ. ನಿಮ್ಮ ಕೆಲವು ಮುಖಂಡರುಗಳು ಯತ್ನಾಳ್ ಜೊತೆಗೆ ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಮನ್ನ ಸೋಲ್ಸಿದ್ದಾರೆ ಅಂತ.
ನಮ್ಮ ಮುಖಂಡರುಗಳು ನಾ B J P B J ಪಿನೇ, ಕಾಂಗ್ರೆಸ್ ಕಾಂಗ್ರೆಸ್ಸೇನೇ ರೀ.
ಅಂದ್ರೆ
ನಮಗೂ ಎಲ್ಲ ಜಾತಿಯವ್ರು ಓಟ್ ಕೊಟ್ಟಾರ.
ಬಸನಗೌಡ್ರು ಹೇಳ್ತಾರೆ, ಏ ನಾವು ಒಂದು ಲಕ್ಷ ಅರವತ್ತು ಸಾವಿರ ಅದೀರಿ ಎಲ್ಲಾರು, ನಾನು ಒಟ್ಟು ಮತ್ತೆ ಎಲ್ಲಾರು ನಮ್ಗೂ ಅದಾರ್ರಿ, ಅವ್ರಿಗೆ ಖರೀದಿ ಮಾಡ್ಕೊಂಡಾರ ಅವ್ರು ಎಲ್ಲಾರು ಕೂಡ.
ಈಗ ಮುಶ್ರೀಫ್ ಅವರೇ, ಅವ್ರು ಹೇಳಿದ್ದೇನಂದ್ರೆ ಬೋಗಸ್ ವೋಟರ್ನು ಮಾಡಿದಾರೆ ಅಂತ ಹೇಳಿದ್ದಾರೆ, ಒಳ ಒಪ್ಪಂದನೂ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ.
ಹೌದು,
ಇದರಲ್ಲಿ ಯಾವ್ದು ಸತ್ಯ?
ಒಳ ಒಳ ಹಾಕೊಂಡು
ಎರಡರಲ್ಲಿ ಯಾವ್ದು ಸತ್ಯ?
ಬೋಗಸ್ ಏನ್ ಬೋಗಸ್ ಓಟ್ ಮಾಡಿದ್ರೆ ಅದು
ಮಾಡ್ಕೊಂಡಿಲ್ಲ, ಬೋಕಸ್ ಮಾಡಿದ ಖರೆ ಅದ, ನಮ್ಮಲ್ಲಿ ಪ್ರೂಫ್ ಅದ
ಮತ್ತ ಅದನ್ನು ಹೇಳಿದಾರೆ ಅವರು, ಬೋಗಸ್ ವೋಟ್ ಮಾಡ್ಕೊಂಡಿದ್ದಾರೆ ಬಸನಗೌಡರು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ.
ಹೇಳ್ಯಾರ. ಮತ್ ಬಾಗವಾನ್ ಟಿಕೆಟ್ ಕೊಟ್ರ ಅವ್ರು ಆರ್ ಎಸ್ ಬರ್ತಿದ್ರು, ಯಾಕೆ ಕಟ್ ಮಾಡಿರಂತಾರೆ. ಇದು ಪಾರ್ಟಿ ಅದ ರೀ, ನಂದು ನಂದು ರಿಪೋರ್ಟ್ ತಗೊಂಡಾರ, ನನ್ ಟಿಕೆಟ್ ಕೊಟ್ಟಾರ. ಎಂ ಬಿ ಪಾಟೀಲ್ ಸಾಹೇಬ್ರು, ಸಿದ್ದರಾಮಯ್ಯ ಸಾಹೇಬ್ರು, ಪರಮೇಶ್ವರ್ ಸಾಹೇಬ್ರು ಇದ್ರು ಫಸ್ಟ್ ಸರ್ತಿ, ಸೆಕೆಂಡ್ ಸರ್ತಿ ಡಿ ಕೆ ಶಿವಕುಮಾರ್ ಸಾಹೇಬ್ರು ಇದ್ರು. ಮತ್ತು ನಮ್ಮ ಪಾರ್ಟಿದು ಇವ್ರಿಗೆ ಇವ್ರಿಗೆ ಹೇಳಿಕೊಡ್ತಾರೇನ್ರಿ? ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ರು ಕೂಡ ಯಾರು ಬಿ ಜೆ ಪಿ ಅವರು ಅಡ್ಜಸ್ಟ್ಮೆಂಟ್ನು ಆಗಂಗಿಲ್ಲ, ಏನೂ ಸಂಬಂಧ ಇಲ್ಲ. ನಾವು ಸ್ವಂತ ನಾವು ಕಾಂಗ್ರೆಸ್ ಬಲಲಿಂದ ನಾವು ಇಷ್ಟು ಮಂದಿ ಕಾಂಗ್ರೆಸ್ ಅವ್ರ ನಾವು ಆರ್ ಎಸ್ ಬರ್ತೀವಿ. ಈ ಬೋಕಸ್ ಮಾಡ್ಲಿಕ್ಕಂದ್ರೆ ನಾವು ಹತ್ತು ಹತ್ತು ಸಾವಿರ ಹನ್ನೆರಡು ಸಾವಿರ ಅವ್ರು ಅಷ್ಟು ಖರೆ ಐತ್ರ. ಬಸನಗೌಡ್ರ ಸಿದ್ದೇಶ್ವರ ಗುಡಿ ಇರ್ಲಿಕ್ಕಂದ್ರೆ ಮಕ್ಳಿಗೆ ಮುಟ್ಟಿ ಹಾನಿ ಮಾಡಿ ಹೇಳಿ ನಾ ರಾಜಕೀಯ ಬಿಡ್ತೀನಿ, ಅವ್ರು ಬೋಕಸ್ ಮಾಡಿಲ್ಲ ಅಂತ ಹೇಳಿದ್ರೆ. ಎತ್ಕೊಳ್ಳೆ ಮುಂಜಾನೆ ಎತ್ಕೊಳ್ಳೆ ಮುಸುಲ್ರಿಗೆ ಬೈದು ಏನೋ ಅವನ ಅಪ್ಪನ ರಾಜನ ಬೈಲಾಕ ಬರೇ ಮಕ್ಳು ಅಂತಾನ. ನಮ್ಮ ಹುಜೂರ್ ಸಲ್ಲೆಲ್ಲ ಸಲಾಮ್ಕ ಅವ್ರ ಸಲುವಾಗಿ ನಾವು ಜೀವ ಕೊಡ್ತೀವಿ. ಯಾರ ಮನ್ಯಾಗ ಹುಟ್ಟಾನಂತಾನ ಇವ, ಯಾರ ಮನ್ಯಾಗ ಹುಟ್ಟಾನ ಇವ ಮೊದಲು ತೋರಿಸ್ಬೇಕು ನಮ್ಗೆ. ಮರ್ಯಾದೆ ಕೊಟ್ಟು ಹೇಳಿಕತ್ತೀವಿ, ಅವ ಮರ್ಯಾದೆಲಿಂದ ಇದ್ರೆ ಚಲೋ. ಈಗ ಬರೇ ಮುಸುಲ್ರಿಗೆ ಬೈದೈತೆ ನನ್ಗೆ ಬೈಲಿ, ಜಾತಿ ಬೀತಿ ಜಗಳ ಮಾಡಿದ್ರ ನನಗೆ ಕೂಡ ಮಾಡಲಿ. ಏ ನೀವು ಎಲ್ಲಾರು ಗಟ್ಟಾಗ್ರಿ, ನೀವು ಎಲ್ಲಾರು ಜಗಳ ಮಾಡ್ರಿ, ಅವ್ರ ಮಕ್ಕಳಿಗೆ ಸಾಲಿ ಕಲೀರಿ, ವಿದ್ಯಾಭ್ಯಾಸ ಮಾಡ್ರಿ, ನೀವೇನಾರೇ ಅವ್ರಿಗೆ ಅಭಿವೃದ್ಧಿ ಮಾಡ್ರಿ, ಫ್ಯಾಕ್ಟ್ರಿ ಮಾಡ್ರಿ. ಅದು ಬಿಟ್ಟು ನೀವು ಒಗ್ಗಟ್ಟಾಗ್ರಿ, ನೀವು ಜಗಳ ಮಾಡ್ರಿ, ಟ್ರೈನ್ ಸುಟ್ಟ, ಜೆಂಡಾ ಏರಿಸ್ದ ಎಲ್ಲ ಮಾಡ್ದ, ಇನ್ನ ಎಟ್ಟರೆ ಜಗಳ ಪಾಟೀಲಿಂದರೇ ಹೊರಗೆ ಹಾಕ್ಯಾರ. ರಾಜಕೀಯರೇ ಮಾಡ್ಬೇಕು, ಬರೇ ರಾಜಕೀಯ ಹಿಂದೂ ಮುಸಲ್ಮಾನ್ ಹಿಂದೂದು ಓಟ್ ತಗೋರಿ, ನೀವು ಕೆಲ್ಸ ಮಾಡಿ ಅಭಿವೃದ್ಧಿ ಮಾಡಿ, ಅವ್ರ ನೌಕರಿ ಹಚ್ಚಿರಿ, ಅವ್ರ ಫ್ಯಾಕ್ಟ್ರಿ ತೆಗೀರಿ, ಏನಾರ ಉದ್ಯೋಗ ಕೊಡ್ರಿ. ಅದು ಬಿಟ್ಟು ಮುಂಜಾನೆ ಎತ್ಕೊಳ್ಳಿ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್, ಏನೋ ಅವ್ನಿಗೆ ಬುದ್ಧಿಯರೇ ಅದ, ಹೆಂಗಾರೆ ಅರಸ್ ಕೊಟ್ಟಾರ, ಹೆಂಗಿಲ್ಲ ಬೋಗಸ್ ಅರಸ್ ಬಂದಾನ ಬಂದಾನ.
ಬೋಗಸ್ ಅಂತ ಹೇಳ್ತಿದ್ರೆ ಕೋರ್ಟಲ್ಲಿ ಮತ್ತೆ ನಿಮ್ಗೆ ಹಿನ್ನಡೆ ಆಗಿದೆಯಲ್ಲ.
ಸುಪ್ರೀಂ ಕೋರ್ಟ್ ಹೋಗೇನ್ರಿ, ಸೆಟ್ಟಿಂಗ್ ಮಾಡ್ಕೊಂಡಾನ್ರಿ ಅವ
ಯಾರ ಜೋಡಿ?
ಹೈಕೋರ್ಟ್ದೊಳಗೆ. ನಾನು ಬಲ್ಲಿ ಪುರುಪ್ ಅದ, ಪುರುಪ್ ಆಗಿ ನಿಮ್ಮ ಮಿಷಿನ್ನೇ ನಾನೇ ತರಿಸ್ತೀನಿ. ಎಲ್ಲ ಕಡೆ ಡಬಲ್ ಎತ್ತಿದ್ದು, ಎಲ್ಲಿಂದ ಬಾಲ್ಕಿಲಿಂದ ಬಂದಾವ, ಬಿದರ್ಲಿಂದ ಬಂದಾವ, ಅದು ಡಬಲ್ ಇರ್ಲಿಕ್ಕಂದ್ರೆ ನೀವು ನಾ ಊರೇ ಬಿಟ್ಟು ಹೋಗ್ತೀನಿ, ನನ್ನ ಆಸ್ತಿ ಬಿಟ್ಟು ಪುರುಪ್ ಮಾಡ್ತೀನಿ. ಅವ ಯಾ ಯಾವ ಇಲ್ಲ ಅಂತ ನನ್ನ ಬಲ್ಲಿ ಕರ್ಕೊಂಬರ್ರಿ, ಒಯ್ದು ನಿಮ್ಗೆ ಮುಂದೆ ಕುಂದರ್ಸಿ ಮಾಡಿಸ್ಕೊಡ್ತೀನಿ.
ಹೈಕೋರ್ಟ್ನಾಗ ಟೆಕ್ನಿಕಲ್ ರೀಸನ್ ಮ್ಯಾಗ ಡಿಸ್ಮಿಸಲ್ ಆಗ್ಯದ. It is not on merits.
ಒಂದ ಸಹಿ ಇಲ್ಲ ಅಂತ ಡಿಕ್ಮಿಟ್ ಮಾಡ್ಯಾರಿ, ಒಂದ ಸಹಿ ಮಾಡಿಲ್ಲ,
That was challenge before the Supreme Court.
ಹಾ.
ಬರೇ ಒಂದ್ ಸಹಿ ಇಲ್ಲ ಅಂತ.
Technical technicality ಮೇಲೆ ಡಿಸ್ಮಿಸಲ್ ಆಗ್ಯದ, not on merits.
Sir, high court dismissal ಏನಾಗಿದೆ, ಹಮೀದ್ ಮುಶ್ರೀಫ್ ಅವ್ರದ್ದು ಕೇಸ್ ಟೆಕ್ನಿಕಲ್ ಪಾಯಿಂಟ್ ಮೇಲೆ ಆಗಿದೆ, because of non mentioning the signature on the affidavit.
ಅದ ನೀವು
ಈಗ ಅದನ್ನ that question was challenged before the Supreme Court and Supreme Court has considered our objection and appeal is admitted. Let us see the verdict of Supreme Court on merits.
Party ಯಾರಿಗಾಗಿದ್ದಾರೆ ಹೇಳಿ
ಅವ್ರಿಗೆ ಚಿಂಚೋಳಿ ಎಮ್ ಎಲ್ ಎ ತಿಳ್ಬೇಕಾಗ್ಯದ, ಚಿಂಚೋಳಿ ಶಾಸಕ ಅಂತ ಹೆಸರು ಇಡಬೇಕಾಗ್ಯದ. ಯಾಕಂದ್ರೆ ಅವ್ನಿಗೆ ಮತದಾರ ಓಟ್ ಹಾಕಿದ್ರು ಚಿಂಚೋಳಿದವರು, ಬಿಜಾಪುರದವ್ರು ಓಟ್ ಹಾಕಿಲ್ಲ ಅವನಿಗೆ.
ಚಿಂಚೋಳಿ ಬಿದರ್
ಚಿಂಚೋಳಿ ಶಾಸಕ ಅಂತ ಹೆಸರು ಇಡಬೇಕಾಗ್ಯದ.
ಈಗ ಅದ್ರ ಬಗ್ಗೆ ಅಪ್ರಸ್ತುತ, ಯಾಕಂದ್ರೆ ಈಗ ಸುಪ್ರೀಂ ಕೋರ್ಟಿಗೆ ಹೋಗಿರಿ, ಅಲ್ಲಿಗೆ ಬರೋ ತನಕನೂ ಅದು ಅಪ್ರಸ್ತುತ.
Yes, it is matter is under sub judice.
That's enough.
ಇಲ್ಲ, ನಮಗೆ ಹಂಗೆ ಅನಿಸ್ತಾ ಇದು ಹೇಳ್ತೇವೆ ನಾವು ನಮ್ಮ.
ನೆಕ್ಸ್ಟ್ ಇದು ಈಗ ಅ- ಈಗ ಬೈದಿದ್ದಾರೆ ಇವರು ಮೊಹಮ್ಮದ್ ಪೈಗಂಬರ್ ಅವರು ಇದರಲ್ಲಿ ಹುಟ್ಟಿದ್ದಾರೆ, ಆ, ಠಾಕ್ರೆ ಅವ್ರ ಮನೆಯಾಗ ಹುಟ್ಟಾರ ಅನ್ನೋ ಮಾತು ಅಂದಿದ್ದಾರೆ.
Next point, next point ಕೇಳ್ರಿ.
ಇದ್ರ ಮುಂದಿನ ಆಕ್ಷನ್ ನೀವು ಏನ್ ಕಾನೂನಾತ್ಮಕ ಹೋರಾಟ ಮಾಡ್ತೀರೋ ಮತ್ತೆ ಏನ್ ಏನ್ ಮಾಡ್ತೀರಿ?
ಕಾನೂನು ಮಾಡ್ತೀವಿ, ಏನು ಬೇಕಾದ ಮಾಡ್ತೀವಿ. ಮೊಹಮ್ಮದ್ ಪೈಗಂಬರ್ ಸಲುವಾಗಿ ನಾವು ಜೀವ ಕೊಡ್ತೀವಿ. ನಾವು ಒಬ್ಬರೇ ಇಲ್ಲ, ಪೂರಾ ದೇಶ ಜೀವ ಕೊಡ್ತೈತಿ. ಮರ್ಯಾದೆಲಿಂದ ಚಂದಾಗಿ ಮಾತಾಡಿದ್ರೆ ಚಲೋ ಮುಸುಲ್ರಿಗೆ. ಏ ಪಾಕಿಸ್ತಾನ ಪಾಕಿಸ್ತಾನ ನಾವು ಹೋಗಿ ಹೋಗಿಲ್ಲ, ನಾವು ಇಲ್ಲೇ ಅದೀವಿ. ಎಂಟುನೂರು ವರ್ಷದಿಂದ ನಮ್ಮ ಮುತ್ಯ ಮುತ್ಯಂದ ಆಸ್ತಿ ನಾವು ಬಿಜಾಪುರದ್ದು ತೋರಿಸ್ತೀವಿ. ಅವ ಬಿಜಾಪುರದಿದ್ರ ಹೇಳವ. ಉಳ್ಕಿ ಪಂಚಮಶಾಲಿ ಹಿಂದೂ ಮಂದಿ ಎಲ್ಲ ಹಿಂದೂ ಮಂದಿಗೆ ಯಾರು ಹೇಳವ? ಬಸನಗೌಡ ಒಬ್ಬನೇ ಹೇಳಿಕ ಅವಂಗೆ ಹೇಳಿಕತ್ತೀವಿ ನಾವು. ಅವಂದು ಆಸ್ತಿ ಆರ್ನೂರು ವರ್ಷದಿಂದ ತೋರಿಸಿದ್ರೆ ನಾ ಊರು ಬಿಟ್ಟು ಹೋಗ್ತೀನಿ ಬಿಜಾಪುರ ಸಿಟಿದು. ಇಲ್ಲಿಕಂದ್ರೆ ನಾ ತೋರಿಸ್ತೀನಿ ನಮ್ಮ ಆಸ್ತಿ. ಇಲ್ಲಿ ಇದ್ದಿದ್ದು ನಮ್ಮ ಮುತ್ಯ ಮುತ್ಯ ಅಂದಿದ್ದಾರೆ, ನಾವು ಆಸ್ತಿ ತೋರಿಸ್ತೀವಿ. ಅವ ನಮ್ಮ ಪಾಕಿಸ್ತಾನ ಹೋಗ್ರಿ ಅಂತಾನ. ಪಾಕಿಸ್ತಾನ ಮಂದಿ ನಿನ್ನ ಅಪ್ಪನ ಊರದ ಎಲ್ಲಾರ್ಗೇನು ಕೊಂಡ ತಗೊಂಡು ಏನು ಊರ್ಕ ಸುಮ್ಮ ಬರೇ ರಾಜಕೀಯ ಮಾಡೋದು, ಇಲೆಕ್ಷನ್ ಸಲುವಾಗಿ ಜಾತಿ ಸಲುವಾಗಿ ಮಾಡ್ಬೇಕು. ಅದು ಮುಂಜಾನೆಯಲ್ಲಿ ಸಂಜೆ ತನ ಮುಸ್ಲಿಮ್ರಿಗೆ ಬೈದು ಎಲ್ಲಾರ್ಗೆ ಬೈದು ನನಗೆ ಏನಾರೇ ತಿಳ್ದಿ ಮುಸ್ಲಿಂ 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 ಅನ್ನೋದು, ಬೈಯೋದು ಎಲ್ಲ ಮಾಡೋದು, ಎಲ್ಲ ಬೇಕಾದಲ್ಲಿ ಜಾತಿ ಮಾಡೋದು, ಇದು ಬಿಟ್ಟು ಅಭಿವೃದ್ಧಿ ಮಾಡ್ರಿ, ಅಭಿವೃದ್ಧಿ ಕೆಲಸ ಮಾಡ್ರಿ. ಅವರು ಪಾರ್ಟಿಲಿಂದ ಹೊರಗೆ ಹಾಕ್ಯಾರ. ಈಗ ನಮ್ಮ ಹುಜೂರ್ ಮೊಹಮ್ಮದ್ ಸಲಾ ಸಲಾಂ ಬೈದ್ರ ಯಾರೂ ಬಿಡಂಗಿಲ್ಲ. ಅವ್ರಿಗೆ ಏನಾರೇ ಮಾಡಲಿ ಮತ್ತು ನಾ ಪಾರ್ಟ್ಯಾಗ ಬರಲಿ ಅಂತ ಬೈಲಾಕತ್ತಾರ. ಇದು ಮತ್ತೊಮ್ಮೆ ಹೇಳಿಕತ್ತೀವಿ, ನಿಮ್ಮ ಮನೆ ತನ ನಾವು ಬರ್ತೀವಿ. ಇದರ ಮ್ಯಾಗ ನೀವು ನಮ್ಮ ಹುಜೂರ್ ಮೊಹಮ್ಮದ್ ಸಾ ಸಲಾಂ ಅವ್ರ ಹೆಸರು ತೆಗೆದ್ರೆ ಈಗ ಹೇಳಿಕತ್ತೀವಿ. ಯಾಕಂದ್ರೆ ಅವ್ರ ಸಲುವಾಗಿ ನಾವು ಜೂ ದೇಶನೂ ಬಿಟ್ಟು ಹೋಗ್ತೀವಿ. ಅಂಥವ್ರು ನಮ್ಮ ಹುಜೂರ್ ಮೊಹಮ್ಮದ್ ಸಾ ಸಲಾಂ ಎಲ್ಲ ದೇಶದೊಳಗದ ಮೊಹಮ್ಮದ್ ಪೈಗಂಬರ್ ಅವರು. ಅವರು ಬರೇ ಹೆಸರು ತಗೊಂಡ್ರೆ ನಾವು ನಾವು ತ್ಯಾಗ ಮಾಡ್ತೀವಿ. ಅಂಥವ್ರಿಗೆ ಹೇಳೋದು ಮಾಡೋದು ಮಾಡಿದ್ರೆ ಮತ್ತು ಹುಷಾರ್ಲಿಂದ ಮಾಡ್ರಿ.